ಪ್ರಿಯ ಸ್ನೇಹಿತರೆ ನಮಸ್ಕಾರ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಕೇಂದ್ರ ಸರ್ಕಾರ ದೇಶದಲ್ಲಿ ಆಗ್ತಾ ಇರತಕ್ಕಂತಹ ಆಹಾರ ಪದಾರ್ಥಗಳ ದರಗಳ ಏರಿಕೆಯನ್ನು ಕಂಡ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಕೆಲವೊಂದು ಆಹಾರ ಪದಾರ್ಥಗಳ ರಫ್ತನ್ನು ನಿಷೇಧವನ್ನು ಮಾಡಿ ಆಹಾರ ಪದಾರ್ಥಗಳ ಬೆಲೆಗಳ ದರವನ್ನು ಕಂಟ್ರೋಲಿಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಉದಾಹರಣೆಗೆ ನಾವು ಅಡುಗೆ ಎಣ್ಣೆ ನೋಡೋದಾದರೆ ಪರ್ ಲೀಟರ್ಗೆ 250 ರೂಪಾಯಿ, 300 ರೂಪಾಯಿ ಲೀಟರ್ ಇತ್ತು. ಇವಾಗ 100, 110 ರೂಪಾಯಿ, 160 ರೂಪಾಯಿ ಲೀಟ್ರಾಗಿ ನಮಗೆ ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದನ್ನು ಕಾಣ್ಬೋದು. ಆದರೂ ಸಹ ನಮಗೆ ಅಕ್ಕಿಯ ವಿಚಾರದಲ್ಲಿ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ 14.5% ಅಕ್ಕಿಯ ಬೆಲೆಯಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದನ್ನು ಕಂಡಿರ್ತಕ್ಕಂತಹ ಕೇಂದ್ರ ಸರ್ಕಾರ ಭಾರತ್ ರೈಸ್ ಎಂಬತಕ್ಕಂತಹ ಒಂದು ಬ್ರ್ಯಾಂಡ್ನ ಅಡಿಯಲ್ಲಿ, ಅಂದರೆ ಭಾರತ್ ರೈಸ್ ಎಂಬತಕ್ಕಂತಹ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದೆ ಕೇಂದ್ರ ಸರ್ಕಾರ. ಏನು ಉದ್ದೇಶಕ್ಕಾಗಿ ಅಂತೇಳಿದರೆ, ಜನಸಾಮಾನ್ಯರಾಗಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಸಹ ಕೈಗೆಟುಕುವ ದರದಲ್ಲಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೂಡ ಸಿಗಬೇಕು ಎಂಬತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಕೇಂದ್ರ ಸರ್ಕಾರ ಭಾರತ್ ರೈಸ್ ಬ್ರ್ಯಾಂಡ್ನ ಅಡಿಯಲ್ಲಿ ಅಮೆಜಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಅಥವಾ ಇನ್ನು ಮುಂತಾಗಿರ್ತಕ್ಕಂತಹ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ಮೂಲಕ ಅಕ್ಕಿಯನ್ನು ನೇರವಾಗಿ ಜನಸಾಮಾನ್ಯರಿಗೆ ಮಾರಾಟವನ್ನು ಮಾಡ್ತಕ್ಕಂತಹ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಬರ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಏನು ನಾವು ರಿಟೇಲ್ ಶಾಪ್ಸ್ಗಳಲ್ಲಿ ಏನು ಅಕ್ಕಿಯನ್ನು ಖರೀದಿ ಮಾಡ್ತಾಯಿದ್ವಿ, ನಾವು ಅಲ್ಲಿಯೂ ಕೂಡ ಈ ಒಂದು 20 ರೂಪಾಯಿ, 29 ರೂಪಾಯಿ ಕೆಜಿ ಹಾಗೆ ಈ ಒಂದು ಭಾರತ್ ರೈಸ್ ಬ್ರ್ಯಾಂಡ್ ಅಕ್ಕಿಯನ್ನು ನಾವುಗಳು ಖರೀದಿಯನ್ನು ಮಾಡ್ಬೋದು, ನಾವುಗಳು ಉಪಯೋಗವನ್ನು ಮಾಡ್ಬೋದು. ಏನು APL ಮತ್ತು BPL ಕಾರ್ಡನ್ನು ನಾವು ಕಾರ್ಡನ್ನ ಫಲಾನುಭವಿಗಳು ನ್ಯಾಯಬೆಲೆಯ ಅಂಗಡಿಯಲ್ಲಿ ಏನು ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ವಿ. ಸೊ ಆ ರೀತಿಯಾಗಿರ್ತಕ್ಕಂತಹ ಅಕ್ಕಿ ಅಲ್ಲ ಇದು. ನಾವೇನು ಹೊರಗಡೆ ರಿಟೇಲ್ ಮಾರ್ಕೆಟ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಏನು 50 ರೂಪಾಯಿ ಕೆ ಜಿಗೆ, 60 ರೂಪಾಯಿ, 70 ರೂಪಾಯಿ ಕೆ ಜಿಯಾಗಿ ನಾವು ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ವಿ. ಆ ರೀತಿಯ ಗುಣಮಟ್ಟದ ಅಕ್ಕಿಯನ್ನು ಭಾರತ್ ರೈಸ್ ಬ್ರ್ಯಾಂಡ್ನ ಅಡಿಯಲ್ಲಿ ಕೇಂದ್ರ ಸರ್ಕಾರ ಆನ್ಲೈನ್ ಪ್ಲಾಟ್ಫಾರ್ಮ್ ಮೂಲಕ ಹಾಗೆಯೇ ರಿಟೇಲ್ ಪ್ಲಾಟ್ಫಾರ್ಮ್, ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲಿಯೂ ಸಹ ಈ ಒಂದು ಅಕ್ಕಿಯನ್ನು ನೇರವಾಗಿ ಭಾರತೀಯ ನಾಗರಿಕರಿಗೆ ದೊರಕಬೇಕು ಎಂಬತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಸ್ನೇಹಿತರೆ, ಏನಕ್ಕಾಗಿ ಮಾಡಿದೆ ಅಂತೇಳಿ ನೋಡೋದಾದರೆ, ಅಕ್ರಮ ಅಕ್ಕಿ ದಾಸ್ತಾನವನ್ನು ತಡಿಬೇಕು ಎಂಬತಕ್ಕಂತಹ ಉದ್ದೇಶವನ್ನು ಸಹ ಕೇಂದ್ರ ಸರ್ಕಾರ ಒಳಗೊಂಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಈ ಒಂದು ಚಿಲ್ಲರೆ ಮತ್ತು ವ್ಯಾಪಾರಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಸಗಟು ವ್ಯಾಪಾರಿಗಳೇನಿದ್ದಾರೆ, ಅವರುಗಳು ಕಡ್ಡಾಯವಾಗಿ ತಮ್ಮಲ್ಲಿರ್ತಕ್ಕಂತಹ ಅಕ್ಕಿಯ ಕ್ವಾಂಟಿಟಿಯನ್ನು, ನಮ್ಮಲ್ಲಿ ಎಷ್ಟು ಕ್ವಿಂಟಾಲ್ ಇದೆ, ಎಷ್ಟು ಟನ್ ಇದೆ ಎಂಬುದರ ಬಗ್ಗೆ ಸರ್ಕಾರ ಒಂದು ಅಧಿಕೃತವಾಗಿರತಕ್ಕಂತಹ ಒಂದು ವೆಬ್ಸೈಟನ್ನು ಕೊಡುತ್ತೆ ಅವರಿಗೆ. ಆ ಒಂದು ವೆಬ್ಸೈಟಲ್ಲಿ ಅವರು ತಮ್ಮ ಬಳಿ ಎಷ್ಟು ಅಕ್ಕಿ ಇದೆ, ತಮ್ಮ ದಾಸ್ತಾನುವಿನಲ್ಲಿ ಅಥವಾ ತಮ್ಮ ಗೋಡನಲ್ಲಿ ಎಷ್ಟು ಅಕ್ಕಿ ಇದೆ ಎಂಬತಕ್ಕಂಥದ್ದನ್ನು ಅವರು ಘೋಷಣೆಯನ್ನು ಮಾಡಿಕೊಳ್ಬೇಕು. ಸೊ ಕೇಂದ್ರ ಸರ್ಕಾರ ಭಾರತ್ ರೈಸ್ ಬ್ರ್ಯಾಂಡ್ನ ಅಡಿಯಲ್ಲಿ 5 ಕೆಜಿ ಮತ್ತು 10 ಕೆಜಿ ಈ ಎರಡು ತೂಕದ ಒಂದು ಪಾಕೆಟ್ಗಳನ್ನು ಈಗಾಗಲೇ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು, ಎರಡು ಪಾಕೆಟ್ಗಳನ್ನು ತಯಾರು ಮಾಡಿರ್ತಕ್ಕಂಥದ್ದು. ಪ್ರತಿ ಕೆಜಿಗೆ ಕೇವಲ 29 ರೂಪಾಯಿಗಳನ್ನು ನಿಗದಿ ಮಾಡಿ ನಾವು 5 ಕೆಜಿ ಪಾಕೆಟನ್ನು ಖರೀದಿ ಮಾಡ್ತೀವಿ ಅಂತೇಳಿದರೆ 145 ರೂಪಾಯಿ, 145 ರುಪೀಸನ್ನು ಕೊಟ್ಟು ಖರೀದಿಯನ್ನು ಮಾಡಬೇಕಾಗತ್ತೆ. ಅಥವಾ ನಮಗೆ 10 ಕೆಜಿ ಪಾಕೆಟ್ ಬೇಕಾಗುತ್ತೆ ಅಂತೇಳಿದರೆ ನಾವು 290 ರುಪೀಸನ್ನು ಕೊಟ್ಬಿಟ್ಟು ಈ ಒಂದು ಅಕ್ಕಿಯನ್ನು ಖರೀದಿಯನ್ನು ಮಾಡಬೇಕಾಗುತ್ತೆ. ಹಾಗೆಯೇ ಸ್ನೇಹಿತರೆ, ನಾಫೆಡ್ ಮತ್ತು NCCF ಎಂಬತಕ್ಕಂತಹ ಸೆಂಟ್ರ್ಗಳಲ್ಲಿಯೂ ಸಹ ಭಾರತ್ ಅಕ್ಕಿ ಮಾರಾಟವನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು. ಕಳೆದ 15 ವರ್ಷಗಳಿಂದ ಸಹ, ನಿನ್ನೆ ಮೊನ್ನೆ ಅಥವಾ ಲಾಸ್ಟ್ ಇಯರ್ ಲಾಸ್ಟ್ ಲಾಸ್ಟ್ ಇಯರ್ ಅಲ್ಲ, ಕಳೆದ 15 ವರ್ಷಗಳಿಂದಲೂ ಸಹ ಅಕ್ಕಿಯ ದರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇತ್ತು. ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇತ್ತು. ಆ ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಂಡಿರ್ತಕ್ಕಂತಹ ಕೇಂದ್ರ ಸರ್ಕಾರ ಈ ಒಂದು ಭಾರತ್ ರೈಸ್ ಬ್ರ್ಯಾಂಡ್ನ ಅಡಿಯಲ್ಲಿ ಎಲ್ಲ ಭಾರತೀಯ ನಾಗರಿಕರುಗಳಿಗೆ ಈ ಒಂದು ಕಡಿಮೆ ಅತಿ ಅಗ್ಗದ ಬೆಲೆಯಲ್ಲಿ ಅಕ್ಕಿಯನ್ನು ಕೊಡಲಿಕ್ಕೆ ನಿರ್ಧಾರವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ನಾನು ಆಗಲೇ ಹೇಳಿದಾಗೆ ಹೋದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ 14.5% ಅಕ್ಕಿಯ ರೇಟು ಜಾಸ್ತಿ ಆಗಿರ್ತಕ್ಕಂಥದ್ದು. ಹಾಗೆಯೇ ನಾವು ಇಂಪೋರ್ಟ್ ಎಕ್ಸ್ಪೋರ್ಟ್ ಡ್ಯೂಟಿಯನ್ನು ಎಲ್ಲದನ್ನು ಕೂಡ ನಿರ್ಬಂಧವನ್ನು ಕೇಂದ್ರ ಸರ್ಕಾರ ಮಾಡಿದರೂ ಸಹ ಈ ಒಂದು ಅಕ್ಕಿಯ ರೇಟನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದಿನದಿನ ದಿನಕ್ಕೆ ಅಕ್ಕಿಯ ರೇಟು ಏರಿಕೆ ಆಗ್ತಾ ಇರತಕ್ಕಂತಹ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ತಂದಿರತಕ್ಕಂಥದ್ದು. ಈ ಯೋಜನೆಗೆ ಈಗ ಆಲ್ರೆಡಿ 5 ಲಕ್ಷ ಟನ್ ಅಕ್ಕಿಯನ್ನು ಮೊದಲ ಹಂತದಲ್ಲಿ ಫಸ್ಟ್ ಸ್ಟೇಜಲ್ಲಿ 5 ಲಕ್ಷ ಟನ್ ಅಕ್ಕಿಯನ್ನು ಈಗ ಆಲ್ರೆಡಿ ಭಾರತ್ ಅಕ್ಕಿ ಯೋಜನೆಯ ಸಲುವಾಗಿ ಆಹಾರ ನಿಗಮಕ್ಕೆ ಆಲ್ರೆಡಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ಇದರಿಂದ ಜನಸಾಮಾನ್ಯರಿಗೆ ಉಪಯೋಗ ಆಗುತ್ತೆ ಎಂಬತಕ್ಕಂತಹ ಉದ್ದೇಶ ನೀಡಿಕೊಂಡು ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥ ಫೆಬ್ರವರಿ 9ರಿಂದ ಚಿಲ್ಲರೆ ವ್ಯಾಪಾರ ಮಳಿಗೆಗಳಲ್ಲಿ ಕೂಡ, ಚಿಲ್ಲರೆ ಮಾರಾಟ ಮಳಿಗೆಗಳಲ್ಲಿ ಕೂಡ ಈ ಭಾರತ್ ರೈಸ್ ಎಲ್ಲ ಗ್ರಾಹಕರಿಗೆ ಲಭ್ಯವಿದೆ ಎಂಬತಕ್ಕಂಥ ವಿಚಾರ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಇದಿಷ್ಟು ಕೇಂದ್ರ ಸರ್ಕಾರದ ನೂತನ ಭಾರತ್ ರೈಸ್ ಬ್ರ್ಯಾಂಡ್ನ ಮಾಹಿತಿ ಆಗಿರುತ್ತೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ.
ದಯಮಾಡಿ ಇದುವರೆಗೂ ವಿಡಿಯೋವನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಪ್ರೀತಿಯ ಧನ್ಯವಾದಗಳು. ಇದೇ ರೀತಿಯಾಗಿರ್ತಕ್ಕಂತಹ ಮುಂದಿನ ಅತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ stay tune, take care, bye.